ಸಾಕು ಸಾಕು ಸಾಕು.
Pajamas ಹಾಕೊಂಡಿದ್ರೆ ಗ್ರೇಟ್.
ಬಾಯ್ ಬಾಯ್. ನಮಸ್ಕಾರಗಳು.
ನಮಸ್ಕಾರಗಳು.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
నీకేం కావాలమ్మా? తమ సైకిల్ అడిగింది, సైకిల్ వచ్చింది. నీకేం కావాలి?
ಇವತ್ತಿನ ವ್ಲಾಗು ಒಂಥರ ವಿಶೇಷ ಅಂತ ಹೇಳ್ಬೋದು. ಯಾಕಂತ ಅಂದರೆ ಬುಧವಾರ ಬೆಳಗ್ಗೆ ಶುರು ಮಾಡಿರೋ ವ್ಲಾಗು ಸೋಮವಾರ ರಾತ್ರಿಗೆ ಎಂಡಾಗತ್ತೆ. ತುಂಬ ಕಮ್ಮಿ ಕಮ್ಮಿ ವ್ಲಾಗ್ಸ್ನ ಮಾಡಿದ್ದಿದ್ದು. ಹಾಗಾಗಿ ಎಲ್ಲ ವ್ಲಾಗ್ಸು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಮಕ್ಕಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ಬಂದು ಇಲ್ಲಿ ಲಂಚ್ ಬಾಕ್ಸ್ಗೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಬಿಟ್ಟು ಗೊಜ್ಜು ಮಾಡಿದ್ದೆ. ಇನ್ನೂ ಒಂದು ಕಡೆ ಇಲ್ಲಿ ಕೊರಿಯರ್ನ ನಾನು ಇವತ್ತು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಈ ಪುಟ್ಟು ಬಾಕ್ಸ್ ಏನು ನೋಡ್ತಾ ಇದ್ದೀರಾ, ಇದು ಇಂಡಿಯಾಯಿಂದ ತರಿಸ್ಕೊಂಡಿದ್ದೆ. ಆಯುರ್ವೇದಿಕ್ ಮೆಡಿಸಿನ್ಸ್ ಇದೆ. ಇದರ ಮಿನಿ ವ್ಲಾಗ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಒಂದ್ಸರಿ ಚೆಕ್ ಮಾಡಿ. ಹಾಗೆ ನಾನು ಇಲ್ಲಿ ಚಪಾತಿ ಮತ್ತು ಒಂದು ಆಮ್ಲೆಟು ಹಾಗೆ ಗೊಜ್ಜು ಸ್ವಲ್ಪ ಹಾಕೊಂಡು ತಿಂತಾ ಇದ್ದೀನಿ. ಸೊ ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. ನಾವು ಬ್ಲ್ಯಾಕ್ ಫ್ರೈಡೆ ಡೀಲಿಂಗ್ಸಲ್ಲಿ ನಿಂಜಾ ಫುಡ್ ಪ್ರೊಸೆಸರ್ನ ಬುಕ್ ಮಾಡಿ ತರಿಸ್ಕೊಂಡ್ವಿ. ಇದು ಮೇಸಿಸಲ್ಲೂ ಕೂಡ ನೋಡಿದ್ವಿ, ಅಲ್ಲೂ ಸೇಮ್ ಪ್ರೈಸಸ್ಸೇ $99 ಇತ್ತು. ಸರಿ, ಆನ್ಲೈನಲ್ಲಿ ಎಷ್ಟಿರುತ್ತೆ ಚೆಕ್ ಮಾಡಿಬಿಟ್ಟು ನಮ್ಗೆ ಬೇಕು ಅಂದರೆ ಅವಶ್ಯಕತೆ ಇದ್ದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮನೆಗೆ ಬಂದಿದ್ವಿ. ಇಷ್ಟು ಓಕೆ, ಪ್ರೈಸು ವರ್ತ್ ಅಂತ ಅನ್ನಿಸ್ತು. ಹಾಗಾಗಿ ಒಂದಷ್ಟು ಕಡೆ ನೋಡಿಬಿಟ್ಟು ಬುಕ್ ಮಾಡಿ ತರಿಸ್ಕೊಂಡ್ವಿ ಮೇಸಿಸಿಂದಾನೆ. ಸೊ $99 ಅಂದರೆ $100. ಈ ಫುಡ್ ಪ್ರೊಸೆಸರ್ದು ಅಡ್ವಾಂಟೇಜ್ ಏನಂತ ಅಂದರೆ ಚಪಾತಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲನೂ ಕಲ್ಸ್ಕೊಬೋದು. ಹಾಗೆ ಇದು ತೆಂಗಿನಕಾಯಿ ತುರ್ಕೊಬೋದು, ತರಕಾರಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಬೋದು ಡಿಫ್ರೆಂಟ್ ಶೇಪ್ಸಲ್ಲಿ. ಅದಾದಮೇಲೆ ಜ್ಯೂಸ್ಗಳು ಮಾಡ್ಬೋದು. ಎಸ್ಪೆಷಲಿ ನಾನು ಹುಡುಕ್ತಾ ಇದ್ದೆ ಈ ನಡುವೆ ಆ್ಯಶ್ ಗಾರ್ಡ್ ಜ್ಯೂಸು, ಮಕ್ಕಳಿಗೆ ಮಿಲ್ಕ್ ಶೇಕ್ ಈ ಥರದಕ್ಕೆಲ್ಲ ನಾರ್ಮಲ್ ಮಿಕ್ಸಿ ಇದೆ ಅಲ್ವಾ ನನ್ನ ಹತ್ರ, ಸೊ ಅದರಲ್ಲೇ ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ದೆ. ಸೊ ಹಾಗಾಗಿ ತೊಗೊಂಡಿದ್ದು. ಇನ್ನು ಕೇಕ್ ಏನಾದರೂ ಮಾಡ್ತೀವಿ ಅಂತ ಅಂದರೆ ಅದಕ್ಕೂ ಕೂಡ ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಮಾತಾಡಿ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೆ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಕಂಪ್ಲೀಟಾಗಿ ಹಾಕೋಕ್ಕೋದ್ರೆ, ಆಮೇಲೆ ಡಿಸ್ಟರ್ಬೆನ್ಸ್ ಕೂಡ ಇತ್ತು. ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಷ್ಟೇ. ನಾವು ಬರೀ ಜ್ಯೂಸ್ಗಲ್ವಾ ನ್ಯೂಟ್ರಿಬುಲೆಟ್ ಈ ಥರ ತೊಗೊಳ್ಳೋಣ ಅಂತ ಅನ್ಕೊತಾ ಇದ್ವಿ. ಬಟ್ ಆಲ್ ಇನ್ ಒನ್ ಎಲ್ಲ ಇದೆ. ನಮ್ಮದು ಕೂಡ ಮಿಕ್ಸಿ ನಾರ್ಮಲ್ ಮಿಕ್ಸಿನೇ ಯೂಸ್ ಮಾಡ್ತಾ ಇದ್ವಿ ಬಂದಾಗಿಂದ 2 ವರ್ಷ ಆಯಿತು. ಸೊ ಹೊಸ ಟ್ರೈ ಮಾಡೋಣ ಅನ್ನೋದಕ್ಕೋಸ್ಕರ ತರಿಸ್ಕೊಂಡಿದ್ದು. ಮೇಯ್ನು ಜೋಳದ ಹಿಟ್ಟು ಹೆಂಗೆ ಕಲ್ಸೋದು ಏನು ಅಂತ ಹೇಳ್ಬಿಟ್ಟು ಟ್ರೈ ಮಾಡಬೇಕು. ಜ್ಯೂಸ್ ಅಥವಾ ಮಿಲ್ಕ್ ಶೇಕ್ ಏನಾದರೂ ಮಾಡಿದ್ಮೇಲೆ ಅಲ್ಲಿ ಕ್ಯಾಪ್ ಕೊಟ್ಟಿರ್ತಾರೆ ಲಿಡ್ಡು, ಸೊ ಅದನ್ನು ಕ್ಲೋಸ್ ಮಾಡಿಟ್ಬಿಟ್ಟು ಅದರಲ್ಲೇ ಕುಡಿಬೋದು. ಮತ್ತೆ ಇನ್ನೊಂದು ಗ್ಲಾಸ್ಗೆ ಹಾಕೊಂಡು ಕುಡಿಬೇಕು ಅನ್ನೋದೆಲ್ಲ ಏನೂ ಇಲ್ಲ. ನನಗೆ ಗೊತ್ತಿರೋ ಹಂಗೆ ಅಮೇರಿಕಾದಲ್ಲಿ ಎಲ್ಲರ ಮನೇಲೂ ಇರುತ್ತೆ ಈ ಫುಡ್ ಪ್ರೊಸೆಸರ್. ನಿಮ್ಮ ಮನೆಗಳಲ್ಲೂ ಕೂಡ ಯಾರ ಮನೇಲಾದರೂ ಇದು ಇದ್ದರೆ ನಿಮಗೆ ಬೆಸ್ಟ್ ಟಿಪ್ಸ್ ಏನಾದರೂ ಇತ್ತು ಅಂದರೆ ನನ್ನ ಜೊತೆ ಶೇರ್ ಮಾಡಿ, ಎಸ್ಪೆಷಲಿ ಜೋಳದ ಹಿಟ್ಟಿಗೆ. ನಾನು ಕೂಡ ಟ್ರೈ ಮಾಡಿದಾಗ ನಿಮ್ಮ ಹತ್ರ ಖಂಡಿತ ವ್ಲಾಗಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ತೆಂಗಿನಕಾಯಿ ಗ್ರೇಟ್ ಮಾಡೋದಕ್ಕೆ ಅಥವಾ ತರಕಾರಿ ಹಚ್ಚೋದಕ್ಕೆ ಮತ್ತು ಚಪಾತಿ ಹಿಟ್ಟು ಜೋಳದ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಬ್ಲೇಡ್ಸ್ ಕೂಡ ಇರುತ್ತೆ. ಸೊ ತುಂಬ ಇಷ್ಟ ಆಯಿತು ನನಗೆ. ಇನ್ನು ನೆಕ್ಸ್ಟು ಎಕ್ಸ್ಪೆರಿಮೆಂಟ್ ಒಂದು ಮಾಡೋದು ಪೆಂಡಿಂಗ್ ಇದೆ. ಆದರೆ ಈ ವಿಡಿಯೋ ಮಾಡೋದಕ್ಕೆ ಮೊದಲು ಏನಾಯಿತು ಅಂತ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ.
ಇನ್ನು ಮುಂದೆ ನನ್ನ ಅಡುಗೆನ ಇನ್ನೂ ಸಿಂಪಲ್ ಮಾಡಿಕೊಡುತ್ತೆ ಅಂತ ಅನ್ಕೋತೀನಿ. ಸೊ ನಾನು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ, ನನಗೆ ಹೆಂಗೆ ಸೆಟ್ ಆಯಿತು ಏನು ಅಂತ ಹೇಳ್ಬಿಟ್ಟು ಆಮೇಲೆ ರಿವ್ಯೂ ಕೊಡ್ತೀನಿ. ಕಂಪ್ಲೀಟ್ ಇದ್ರದ್ದು ಒಂದು ವೀಡಿಯೋ ಬೇಕಂದರೆ ಮಾಡಿ ಶೇರ್ ಮಾಡ್ತೀನಿ. ಫಸ್ಟ್ ನಾನು ಯೂಸ್ ಮಾಡಿ ನನಗೆ ಅಭ್ಯಾಸ ಆಗಬೇಕು, ಯಾವ್ದು ಯಾವ ರೀತಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಹೆಂಗೆ ಯೂಸ್ ಆಗ್ತಿದೆ ಅಂತ. ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನೀಟಾಗಿ ಯೂಸ್ ಮಾಡಿ ನಿಮಗೆ ರಿವ್ಯೂ ಕೂಡ ಕೊಡ್ತೀನಿ, ಹೆಂಗೆ ಬರ್ತಾ ಇದೆ, ಇದು ಯೂಸ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಸೊ ಬ್ಲ್ಯಾಕ್ ಫ್ರೈಡೆ ಡೀಲಿಂಗ್ಸಲ್ಲಿ ಇದು ಕೂಡ ಬಂದು ಪ್ರೈಸು $100 ಆಯಿತು. ಸೊ ತರಿಸ್ಕೊಂಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ನಾನು ಹೇಳ್ದಂಗೆ ಫ್ಯೂಚರ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಮಕ್ಳನ್ನ ಕರ್ಕೊಂಡು ಬರೋಣ ಅಂತ ಹೋಗಿದ್ದೆ. ಟೆಂಪ್ರೇಚರ್ ಬಂದು 8 ಡಿಗ್ರಿ. ಅದಕ್ಕೇನೆ ನಾನು ನೋಡ್ಕೊಂಡೇ ಇಲ್ಲ ಬಂಗಾರು. ಸೊ ಅವಾಗೆ ಕೆಲಸ ಮಾಡ್ತಾ ಇದ್ದೆ, ನೋಡಿದೆ 11 ಡಿಗ್ರಿ ಇತ್ತು. ನಿನ್ನೆ 22 ಡಿಗ್ರಿ ಸೆಲ್ಸಿಯಸ್ ಇತ್ತು. ಸೊ ನಾನು ನಿನ್ನೆ ಫುಲ್ ಬಿಸಿಲಿತ್ತಲ್ವ, ನಾನೇನು ಅಂದ್ಕೊಂಬಿಟ್ಟೆ ಅಷ್ಟು ಕೋಲ್ಡ್ ಇರಲ್ಲ ಅಂತ ಅಂದ್ಕೊಂಡು ಇದೊಂದು ಜಾಕೆಟ್ ಹಾಕೊಂಡು ಹೋದೆ. 8 ಡಿಗ್ರಿ ಇದೆ. ಇಲ್ಲಿಂದ ಕಾರ್ ಪಾರ್ಕ್ ಮಾಡ್ಬಿಟ್ಟು ನಡ್ಕೊಂಡು ಹೋಗ್ಬೇಕಲ್ವ ಸ್ಕೂಲ್ ಹತ್ರ. ನಡ್ಕೊಂಡು ಹೋಗಿ ಫುಲ್ಲು ಗಾಳಿ ಚಳಿ, ನನ್ನ ಕೈಲಿ ಆಗ್ತಾನೆ ಇಲ್ಲ. ನಡ್ಕೊಂಡು ಹೋದೆ. ನಡ್ಕೊಂಡು ಹೋದರೆ ಇನ್ನೂ 5 ನಿಮಿಷ ಇದೆ ಸ್ಕೂಲ್ ಬಿಡೋಕ್ಕೆ. ಹೊರಗಡೆ ಬೇರೆ ಗಾಳೀಲಿ ನಿಂತ್ಕೊಂಬಿಟ್ನಲ್ವಾ, ನನ್ಗೆ ಗೊತ್ತೇ ಇರಲಿಲ್ಲ ಇಯರ್ ಇನ್ಫೆಕ್ಷನ್ ಬರುತ್ತೆ, ಇಯರ್ ಪೇಯ್ನ್ ಬರುತ್ತೆ ಅನ್ನೋದು. ಬಟ್ ನಂಗೆ ಇವತ್ತು ನಿಜ ಫೀಲ್ ಆಗೋಯ್ತು. ಅಷ್ಟು ಗಾಳಿ. ಮತ್ತು ಮಕ್ಕಳು ಬಂದು ಅಲ್ಲಿಂದ ಎಳ್ಕೊಂಡು ಬರೋ ಇವ್ರಿಗೆ ಹೆಂಗೋ ಹುಡಿ ಇತ್ತು, ಆದಷ್ಟು ಕವರ್ ಮಾಡಿದ್ದಾಯಿತು.
ಆಮೇಲೆ ಅಕ್ಕ ಸಾಕ್ಸ್ ಅಕ್ಕ
ಅದೇ ಮಮ್ಮಿ ಹೇಳ್ತೀನಿ.
ಹೇಳ್ತೀನಿ ಹೇಳ್ತೀನಿ ಇರು, ಹೇಳ್ತೀನಿ ಇರು,
ಆಮೇಲೆ ಅಕ್ಕ.
ಅದೇ ಮಮ್ಮಿ ಹೇಳುತ್ತೇನೆ.
ಹೇಳ್ತೀನಿ ಇರಪ್ಪ. ಸೊ ಆಮೇಲೆ ಕರ್ಕೊಂಡು ಬಂದೆ, ಇಬ್ರು ಕರ್ಕೊಂಡು ಬಂದು ಹೆಂಗೋ ಕಾರಲ್ಲಿ ಹೀಟರ್ ಹಾಕೊಂಡು ಬಂದ್ವಿ. ಅರ್ಧ ದಾರಿ ಕಾರಲ್ಲಿ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಕಿವಿ ನೋವು, ತಡೆಯೋಕ್ಕೆ ಆಗ್ತಾ ಇಲ್ಲ. ಈಗ ಸ್ವಲ್ಪ ನಿಜ ರಿಲೀಫ್ ಆಗ್ತದೆ. ಇದನ್ನು ನಾನು ಏನಕ್ಕೆ ವಿಡಿಯೋ ಮಾಡಿದೆ ಅಂದರೆ, ಈ ಥರ ಕಿವಿ ನೋವು ಬಂದರೆ ಈ ಗಾಳಿಯಿಂದ ಅಷ್ಟು ಅದು ಹೇಳೋಕ್ಕಾಗಲ್ಲ, ಅಷ್ಟು ಗಾಳಿ ಇರುತ್ತೆ. ಬಂಗಾರು ಸರ್ಚ್ ಮಾಡಿದ್ಲಂತೆ, ಅವಳಿಗೆ ಬರ್ತಿದ್ದಂಗೆ ಹೇಳಿದ್ಲು, ಅವಳು ಕಿವಿ ನೋವು ಬರೋದಲ್ವ ಅವಾಗ. ನಂಗೆ ಗೊತ್ತೇ ಇರಲಿಲ್ಲ ನೋಡಿ, ಬಂಗಾರು ನನಗೆ ಟಿಪ್ಸ್ ಹೇಳಂಗಾಯಿದ್ಲು, ಅವಳಿಂದ ನಾನು ನಿಮಗೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಈ ಥರ ಒಂದು ಸಾಕ್ಸ್ ಒಳಗೆ ಅಕ್ಕಿ ಇಟ್ಬಿಟ್ಟು, ಅಕ್ಕಿ ತುಂಬಿಸ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ಇದನ್ನು ಮೈಕ್ರೋವೇವಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿ ಕೊಟ್ಟಿದ್ದಾಳೆ.
30 ಸೆಕೆಂಡ್.
30 ಸೆಕೆಂಡ್ಸ್ ಅಪ್ಪ, 30 ಸೆಕೆಂಡ್ಸ್ಗೆ ಇಷ್ಟೊಂದು ಬಿಸಿ ಆಯ್ತು ಅಕ್ಕಿ.
ಹ್ಮ್ ಹ್ಮ್ ಬಟ್ಟೆ ಅಲ್ವಾ ಅದಕ್ಕೆ.
ಸೊ ಬಟ್ಟೆ ಅಲ್ವ ಅದಕ್ಕೆ. ಸೊ ಫುಲ್ಲು ಬಿಸಿ ಇದೆ, ಕಿವಿ ಒಳಗೆ ಇಡ್ತಾ ಇದ್ರೆ ನುಚ್ಚುಗಾಗ್ತಾ ಇದೆ, ಒಂಥರ ಆರಾಮಾಗಿ ರಿಲೀಫ್ ಅನಿಸ್ತಾ ಇದೆ, ನೋವು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ನನಗೆ ಆ್ಯಕ್ಚುಲಿ ಮಾತಾಡೋಕ್ಕಾಗ್ತಾಯಿಲ್ಲ, ನಮ್ಮ ಬಂಗಾರನೇ ಟಿಪ್ಸ್ ಹೇಳ್ತಾಳೆ ನೋಡಿ. ತುಂಬ ಯೂಸ್ಫುಲ್ ಟಿಪ್ ಇದು, ಸೀರಿಯಸ್ಲಿ ನಂಗೆ ಎಷ್ಟೋ ರಿಲೀಫ್ ಅನಿಸ್ತಾ ಇದೆ. ಇರಿ, ಅವಳು ನೀಟಾಗಿ ಕೇಳ್ಕೊಳ್ಳಿ. ಅಬ್ಬ ತಗೋಪ.
ಅಂದರೆ ಒಂದು ಉದ್ದ ಸಾಕ್, ಉದ್ದ ಇಲ್ಲ ಅಂದ್ರೂ ಪರವಾಗಿಲ್ಲ, ಹೋಲ್ಸ್ ಇರಬಾರ್ದು, ಹಂಗೆ ಅದು ತಿಕ್ಕಾಗಿರಬೇಕು. ಆ ಸಾಕ್ಸಲ್ಲಿ ಎಷ್ಟಾಗುತ್ತೋ ಅಷ್ಟು ಅನ್ನ ಹಾಕ್ಕೊಂಡು, ಡ್ರೈ ಅನ್ನ, ಅಕ್ಕಿ ಹಾಕ್ಕೊಂಡು ರಬ್ಬರ್ ಬ್ಯಾಂಡಲ್ಲಿ ಟೈಟಾಗಿ ಕಟ್ಬಿಟ್ಟು ಮೈಕ್ರೋವೇವ್ ಇದ್ದರೆ 30 ಸೆಕೆಂಡ್ಸಲ್ಲಿ ಇರಬೇಕು.
ಅಕ್ಕಿ ಅಕ್ಕಿ
ನಿಮ್ಮ ಮೈಕ್ರೋವೇವ್ ಇಲ್ಲ ಅಂದರೆ ಸ್ಟವ್ ಏನಾದರೂ ಇಟ್ಬಿಟ್ಟು ಒಂದು
ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಬೇಕು.
ಹೌದು, ಹಂಗಿರ್ಕೊಂಡು ಅಂದರೆ ಫ್ಲೇಮ್ಗೆ ಇಟ್ಕೊಂಬಿಡ್ಬೇಡಿ.
30
ಏನಾದರೂ ಪಾತ್ರೆ ಇಟ್ಕೊಂಡು ಅದ್ರ ಮೇಲೆ ಬಟ್ಟೆ ಆ ಸಾಕ್ಸ್ನ ಇಡಿ, ಅದನ್ನ ಏನಾಗಿದೆ ಅಕ್ಕಿನ ಹಾಕ್ಬಿಟ್ಟು ಅದಾದಮೇಲೆ ಇಟ್ಕೊಳ್ಳಿ, ಡೈರೆಕ್ಟಾಗಿ ಇಟ್ಕೊಳ್ಳಿ.
ಅಕ್ಕಿ.
ತುಂಬ ಬಿಸಿ ಅಂತ ಹಂಗೆ ಇಟ್ಬಿಡ್ಬೇಡಿ, ಬಿಸಿನೇ ಇರಬೇಕು. ಬಿಸಿ ಇದ್ರೇ ಅದು ಹೋಗ್ಸತ್ತೆ.
ಸೊ ಇದು ನಿಂಗೆ ತೋರಿಸ್ಬೇಕು. ಸೊ ಏನಂತೆ, ಇದು ನಾನು ಫಿಶ್ ಇದೆ, ಯಾವಾಗೂ ಫಿಶ್ ತಗೊಂಡಿದ್ದು. ಆಮೇಲೆ ನೀವು ಈಗ ನೋಡಿ ತಾನೆ ಜೋಲು.
ನೀನು ಇದೆಯಾ ಅದರಲ್ಲಿ?
ಜೋಲ್ ನೋಡಿತಾನೆ ಅವ್ರು ಇವಾಗ ನೆಕ್ಸ್ಟ್ ಏನೋ ಸ್ಕೂಲ್ ಮೂವ್ ಮಾಡಿದ್ರು, ಇವಾಗಲ್ಲ ಯಾವಾಗೋ. ಇದು ನಾನು ಇದು ಇಲ್ಲಿದ್ದೀನಿ.
ಸೊ ಪಿಕ್ಚರ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕ್ಲಾಸ್ ಪಿಕ್ಚರ್ ಡೇ ಈ ಥರ ಇರುತ್ತೆ ಅಂತ ಕಳಿಸಿದ್ದಾರೆ.
ನಾನು ಇಲ್ಲಿದ್ದೀನಿ.
ಗೊತ್ತಾಯ್ತು, ನೀನಲ್ಲಿ ಇವರೇನಾ ನಿಮ್ಮ ಮ್ಯಾಮು?
ಆಮೇಲೆ ಇವರು ಏನೋ ಸ್ಕೂಲ್ ಮೂವ್ ಮಾಡಿದ್ರು, ಇವರು ಮ್ಯಾಮು.
ಇವರೇ ನಿಮ್ಮ ಮ್ಯಾಮಾ? Okay okay. ಸೊಪ್ಪಿನ ಸಾರು ಇತ್ತು, ಅನ್ನ ಮಾಡಿಕೊಂಡು ತಿಂದಿದ್ದಾಯಿತು. ಮಕ್ಳಿಗೂ ಇದೆ ಇವಾಗ ಬಿಸಿ ಬಿಸಿ ಅನ್ನ. ಇವಾಗ ಹೋಗ್ಬೇಕಾದ್ರೆ ಮಾಡಿಟ್ಬಿಟ್ಟು ಹೋಗಿದ್ದೆ. ಇವಾಗ ಅನ್ನ ಸಾರು ತಿಂದ್ಬಿಟ್ಟು, ಸಾರಿ ತಿನ್ನಿಸ್ಬಿಟ್ಟು ಅವ್ರಿಗೆ ಕೆಲಸ ಮಾಡ್ಕೋಬೇಕು. ಪಾತ್ರೆಗಳಿದೆ ಸ್ವಲ್ಪ. ಈ ಚಳಿನಲ್ಲಿ ನೋದಂಗೆ ನಾನು ಸಾಯಂಕಾಲವರೆಗೂ ಮುಟ್ಟಕ್ಕಾಗಲ್ಲ. ಈಗಾಗಲೇ ಒಂದು ರೌಂಡ್ ತೊಳೆದಿಟ್ಟಿದ್ದೆ, ಇನ್ನೂ ಇದೆ ಪಾತ್ರೆಗಳು.
ಸ್ವಲ್ಪ
ನಾನ್ ಸ್ಟಾಪ್ ನಮ್ಮ ಮನೇಲಿ ಬೀಳ್ತಾನೆ ಇರುತ್ತೆ. ಒಂದೊಂದು ಸರಿ ಸಾಯಂಕಾಲ ಎಲ್ಲ ಸರಿ ಹೋದ್ಮೇಲೆ ಮಾಡಬೇಕು. ಈ ವಿಡಿಯೋ ಶೇರ್ ಮಾಡೋದಾ ಬೇಡವಾ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಕಿವಿ ನೋವು ಬಂದರೆ ಅಥವಾ ಅದೇ ಎಸ್ಪೆಷಲಿ Winter ಸೀಸನಲ್ಲಿ ಅನ್ನೋದಕ್ಕೋಸ್ಕರ ಶೇರ್ ಮಾಡಿದೆ. ರಾತ್ರಿ ಊಟಕ್ಕೆ ನಾನಿಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಖಾರ ಬೂಂದಿ ಇರಲಿಲ್ಲ, ಅದಿಲ್ಲ ಅಂತ ಅಂದರೆ ಬಿಸಿಬೇಳೆ ಬಾತ್ ತಿಂದರೆ ಚೆನ್ನಾಗೇ ಇರೋದಿಲ್ಲ. ನಮ್ಮ ಮನೇಲಿ ಎಲ್ರಿಗೂ ತುಂಬಾ ಇಷ್ಟ. ಹಾಗಾಗಿ ಖಾರ ಬೂಂದಿ ಕೂಡ ಮನೇಲೇ ಮಾಡಿಕೊಂಡೆ ಸಿಂಪಲಾಗಿ, ಒಂದು ಟೈಮ್ಗಾಗಿ, ಇನ್ನು ಸ್ವಲ್ಪ ನೆಕ್ಸ್ಟ್ ಡೇ ಮಕ್ಳಿಗೆ ಸ್ನ್ಯಾಕ್ಸ್ ಥರ ಆಗಲಿ ಅನ್ನೋದಕ್ಕೋಸ್ಕರ ಸಿಂಪಲಾಗಿ ಮಾಡಿಕೊಂಡೆ. ಗೋಡಂಬಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಬಂದಿತ್ತು. ಖಾರ ಬೂಂದಿಗಿಂತ ಬಿಸಿಬೇಳೆ ಬಾತ್ ಅಂತೂ ಸೂಪರಾಗಿ ಬಂದಿತ್ತು. ಬ್ರೋಕನ್ ವೀಟಲ್ಲಿ ಮಾಡಿರೋ ಅಂಥದ್ದು. ಈ ನಡುವೆ ಅಕ್ಕಿನಲ್ಲಿ ಮಾಡ್ತಾನೇ ಇಲ್ಲ, ಬರೀ ಬ್ರೋಕನ್ ವೀಟಲ್ಲೇ ಮಾಡ್ತಾಯಿದ್ದೀವಿ. ತಿನ್ನಬೇಕಾದ್ರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ಏನೋ ಅನ್ನ ತಿಂತಿಲ್ಲ ಈ ಟೈಮಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಸಾಮಾನ್ಯವಾಗಿ ಬಿಸಿಬೇಳೆ ಬಾತ್ ಮಾಡಿದ್ರೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ, 100% ಉಳಿಯುತ್ತೆ. ಆದರೂ ನೆಕ್ಸ್ಟ್ ಡೇ ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೈಕ್ರೋವೇವಲ್ಲಿ ಬಿಸಿ ಮಾಡ್ಕೊಂಡು ತಿಂತೀವಿ. ಏನು ಇಷ್ಟ ಇದರಲ್ಲಿ ಇವಾಗ? ಆದ್ಯಂಗೆ ಗೊತ್ತೇ ಇಲ್ಲ ಏನು ಮಾಡಿದ್ದೀನಿ ಅಂತ.
ಬೂಂದಿ ಬೂಂದಿ.
ಅದೊಂದು ಬೂಂದಿ ಅಂತ ತಾನೆ.
ಕಾಣಿಸ್ತಾ ಇದೆ ತಾನೆ ನೋಡಲ್ಲಿ, ಅದೇನದು ಡಬ್ಬದಲ್ಲಿ, ಬಾಕ್ಸಲ್ಲಿ, ಆದ್ಯ ಬಾಟಲಲ್ಲಿ, ಕೌಂಟರ್ ಟಾಪ್ ಮೇಲೆ ನೋಡು, ಕಿಚನ್ ಕೌಂಟರ್ ಟಾಪ್ ಮೇಲೆ.
ಯಾರು? ಚಕ್ಲಿ ಗೌಂಡರ್ ಬೂಂದಿ.
ಅಯ್ಯೋ, ಏನು ಏನು
ಖಾರ ಬೂಂದಿ.
ಕೌಂಟರ್ ಬೂಂದಿ.
ಖಾರ ಬೂಂದಿ.
ಖಾರ ಬೂಂದಿ.
ಖಾರ ಬೂಂದಿ ಜೊತೆ ಬಿಸಿಬೇಳೆಭಾತ್ ತಿಂತಾ ಇದ್ರೆ ಅದ್ಭುತ. ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟು. ಅದಕ್ಕೆ ಸಾಯಂಕಾಲ ಅಂದರೆ ಈಗ ರಾತ್ರಿ ಊಟಕ್ಕೆ ಮಾಡಿದ್ದೀನಿ. ಮಿಕ್ಕಿದ್ರೆ ನಾಳೆನೂ ತಿನ್ನೋದು ಅಷ್ಟೇ. ಸೊ ಊಟ ಇವಾಗ ಎಂಜಾಯ್ ಮಾಡ್ತೀವಿ. ಬಾಯ್ ಬಾಯ್.
ಇದು ಗುರುವಾರ ಸಾಯಂಕಾಲ ಮಕ್ಕಳು ನೋಡಿ ದಿನ ಹಿಂಗೆ ಸ್ಕೂಲಿಂದ ಬರ್ತಾ ಇದ್ದಂಗೆ ಬ್ಯಾಗ್ಗಳೆಲ್ಲ ಬಿಸಾಕ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಪ್ಲೇ ಏರಿಯಾದಲ್ಲಿ ಆಟ ಆಡ್ಕೊಂಡು ಕೂತಿರ್ತಾರೆ. ಅಷ್ಟು ಇಷ್ಟ ಅವ್ರಿಗೆ. ಮತ್ತು ರಾತ್ರಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಹಾಕ್ಬಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ಮಾಡಿದ್ದೀನಿ. ನಾರ್ಮಲ್ ರವೆ ಉಪ್ಪಿಟ್ಟಲ್ಲ ಇದು, ಇದು ಗೋಧಿ ಇಂದ ಮಾಡಿರೋ ರವೆದು. ಸೊ ಎಲ್ಲರೂ ಇಷ್ಟಪಟ್ಟು ತಿಂದರು. ಮತ್ತೆ ಶುಕ್ರವಾರ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ.
Black, blue, blue, blue.
Black, blue, black.
Shoes ಕೂಡ ಬ್ಲೂ.
Shoes blue. I'm doing patterns, but I have yellow house on my thing.
ಆದ್ಯ ಅಂತೂ ಬೆಳಗ್ಗೆ ಎದ್ದು ನೀರು ಕುಡಿಯೋವರೆಗೂ ಅಷ್ಟೇ ಒಂಥರ ಮೂಡಲ್ಲಿ ಇರ್ತಾಳೆ. ಅದಾದಮೇಲೆ ಫುಲ್ ಆ್ಯಕ್ಟಿವ್ ಆಗಿಬಿಡ್ತಾಳೆ. ಅಷ್ಟು ಖುಷಿಯಾಗಿ ಸ್ಕೂಲ್ಗೆ ಹೋಗಿ ಬರ್ತಾಳೆ.
Oh, wow. Wow. Wow.
ಮತ್ತು ನಾರ್ಮಲ್ ರೂಟೀನ್, ಸ್ಕೂಲಿಂದ ಬಂದಮೇಲೆ ಹಿಂಗೆ ಆಟ ಆಡ್ಕೊಂಡು ಕೂತಿರ್ತಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಹಿಂದೆಯಿಂದ ಯಾರಾದರೂ ತಳ್ಳಿ ಅಂತ ಕೇಳ್ತಿರ್ತಾಳೆ ಬಂಗಾರು. ಅದಕ್ಕೋಸ್ಕರ ವಾಟರ್ ಪೈಪ್ ಇದೆ ಅಲ್ವಾ, ಅದನ್ನು ಅವರಪ್ಪ ಐಡಿಯಾ ಮಾಡಿಬಿಟ್ಟು ತಗೋ ಕೈ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಕೂತ್ಕೊಂಡು ನಾವು ಹಿಂಗೆ ಟೈಟಾಗಿ ಇಟ್ಕೊಂಡು ಎಳೆದ್ಬಿಟ್ಟು ಬಿಟ್ಟಂಗೆ, ಅಂದರೆ ಮಕ್ಳಿಗೆ ಉಯ್ಯಾಲೆ ಇರುತ್ತಲ್ವ, ಹಂಗೆ ಮಾಡ್ತೀವಲ್ಲ ಆ ಥರ. ಸೊ ಅದಾದಮೇಲೆ ನೆಕ್ಸ್ಟು ಇದು ಶನಿವಾರ ಕಾರ್ ವಾಶ್ಗೆ ಬಂದಿದ್ದೀವಿ.
Go to the car wash, the car wash was make a car.
ತುಂಬ ದಿನ ಆಗ್ಬಿಟ್ಟಿತ್ತು ಈ ಸರಿ ನಮ್ಮ ಈ ಸ್ಯಾಂಟಫೆ ಕಾರ್ನ ವೈಟ್ ಕಲರ್ ಕಾರ್ ಏನಿದೆ ಅದು ವಾಶ್ ಮಾಡಿ ತುಂಬ ಗಲೀಜಾಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಎಷ್ಟು ಅಂತ ಅಂದರೆ ಕಾರ್ ವಾಶ್ ಮಾಡಿದ ಮೇಲೂ ಕೂಡ ಇಲ್ಲಿ ನಾವು ಸೆಪ್ರೇಟಾಗಿ ನಿಮ್ಗೆ ಗೊತ್ತಲ್ವ, ನಾನು ಇದನ್ನು ವೀಡಿಯೋ ಮಾಡಿಲ್ಲ, ಜಸ್ಟ್ ಮಿನಿ ವ್ಲಾಗಷ್ಟೇ ವೀಡಿಯೋ ಮಾಡಿಕೊಂಡೆ. ಇದು ಅವಾಗವಾಗ ಅಪ್ಲೋಡ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ನೋಡಿ ಮಕ್ಕಳನ್ನ.
ಒಂದು ಕೊಡು.
ಅವಳ ಸೈಡ್ ಅದು ಅವಳ ಸೈಡ್ ಅಂತೆ, ಅದಕ್ಕೆ ಅವಳೇ ಮಾಡ್ಕೊಬೇಕಂತೆ.
ಸಾಕು ಸಾಕು ಸಾಕು.
ಅಕ್ಕ ಎತ್ತೋಡಿಕೆ ನನ್ನ
ಸ್ಪೆಷಲ್ ಏನಂದರೆ ನಮ್ಮ ಕಾರಲ್ಲಿ ಮಾತ್ರ ಅಲ್ಲ, ಈ ಸರಿ ಎಲ್ಲ ಕಾರ್ಗಳಲ್ಲೂ ಕೂಡ ಮಕ್ಕಳು ಆಟ ಆಡಿಕೊಂಡು ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ರು.
ಅದೇ ಬೆಲ್ಟ್ ಹಾಕೊಂಡು ಕೂತ್ಕೋ. ಹೆಂಗಿತ್ತಮ್ಮ ನಿಮ್ಮ ಕಾರ್ ವಾಷಿಂಗ್ ಎಕ್ಸ್ಪೀರಿಯನ್ಸ್?
ಸೂಪರ್ ಬೋರಿಂಗ್, ನಂಗೆ ಏನ್ ಮಾಡಕ್ಕೂ ಬಿದ್ದಿಲ್ಲ.
ಹ್ಞೂ, ಬಿಟ್ಟಿಲ್ವಾ ನಿನ್ನ ಸೀಟ್ ಕ್ಲೀನ್ ಮಾಡು ಅಂತ? ಮತ್ತೆ ಗಲೀಜು ಮಾಡ್ಕೊಂಡು ಕೂತಿದ್ದಲ್ಲ.
ಬಿಟ್ಟಿದ್ ಬಿಟ್ಟಿದ್.
ಬೆಲ್ಟ್ ಹಾಕೊಂಡು ಕೂತ್ಕೋ, ಬೇಗ ಬೇಗ, quick. Bye bye.
It was good, Bobby.
ಮತ್ತೆ ನೆಕ್ಸ್ಟು ಸಂಡೇ ರಾತ್ರಿ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಹಾಯ್.
ಹಲೋ, ನಾನು ದೇವ್ರಿಗೆ ಏನು ಮಾಡಿದ್ದೀನಿ ನೋಡಿ. ನನ್ನ ಹತ್ರ ಒಂದು ಸರ ಇತ್ತು, ಫುಲ್ಲು ಕಿತ್ತೋಗಿತ್ತು. ಅದಕ್ಕೆ ಚೆನ್ನಾಗಿ ತೊಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ಕಮ್ಮ ಕಲಿಸ್ಬಿಟ್ಟು ಹಿಂಗೆ ಮಾಡಿದೆ. ನನಗೆ ಇಷ್ಟ ಈ ಥರ ಮಾಡೋಕ್ಕೆ.
ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ,
ನಾನು ಇವಾಗ ಎಲ್ಲ ನಾನೆಲ್ಲ
ಕ್ಯೂಟ್ ಆಗಿದೆ.
ಅಮ್ಮ ನಾನೆಲ್ಲ.
ಹ್ಞೂ
ಸೊ ಇದು ನಾನು ಮನೆ ಬುಕ್ಕು. ಸೊ ರಾತ್ರಿ ಆಮೇಲೆ ನಾನು ಇವತ್ತು ಏನು ಮಾಡಿದೆ ಅಂತ ಈ ಬುಕ್ಕು, ಆಮೇಲೆ ಗುಡ್ ಥಿಂಗ್ಸ್ ಅಂತ ಇದೆ.
ಹ್ಞೂ
ಇದು ನನ್ನ ಸ್ಕೂಲ್ ಬುಕ್ಕು, ಇವತ್ತೇ ಮಾಡಿದ್ದು.
ಹ್ಞೂ
ಸೊ ನಾನು ಯಾವಾಗ ಸ್ಕೂಲ್ಗೆ ಹೋಗ್ಬಿಟ್ಟು ವಾಪಸ್ ಬರ್ತೀನೋ ಆವಾಗ ಏನು ಮಾಡಿದೆ ಅಂತ ಬರೆಯೋದು.
ಸೂಪರ್ ಆದ್ಯ, ಸೂಪರ್ ನೀನು.
ನನ್ನ ಹತ್ರ ಇದೆ, ಕಾಪಿ ಮಾಡ್ಕೊಂಡು ಬಂದಿದ್ದು.
ಇಲ್ಲ. ಇಲ್ಲ.
ಹೋಗ್ಲಿ ಬಿಡಪ್ಪ.
I do.
No, you don't.
ಇವತ್ತಂತೂ ಫುಲ್ ಎಲ್ಲ ಬಾತ್ರೂಮ್ಗಳು ನಾನು ಹಸ್ಬೆಂಡ್ ಇಬ್ಬರು ಸೇರ್ಕೊಂಡು ಮನೆ ಫುಲ್ ಡೀಪ್ ಕ್ಲೀನ್ ಮಾಡಿಬಿಟ್ಟಿದ್ದೀವಿ. ಮಾಡಿಬಿಟ್ಟು ಇವರಿಬ್ರಿಗೂ ತಲೆ ಸ್ನಾನ ಮಾಡಿಸಿ ಎಣ್ಣೆ ಹಾಕಿದ್ದೆ. ಆಮೇಲೆ ನಾನು ಮಾಡ್ಕೊಂಡು ಪೂಜೆ ಮಾಡಿ ಇನ್ನು ಅಡುಗೆ ಮನೆಗಂತೂ ಹೋಗೇ ಇಲ್ಲ.
Can I eat something from this?
ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಬೇಕು.
Mom, Mom, can we eat a ticket thing?
Yeah.
Okay, you have some of them, auntie.
No. Where's my hand?
3.5% down payment, 3%
ಮಕ್ಕಳಿಗೆ ತಲೆ ಸ್ನಾನ ಮಾಡಿಸಿರೋದ್ರಿಂದ ಈ ರೆಸಿಪಿ ಮಾಡಿದ್ದು. ಜೀರಿಗೆ, ಮೆಣಸು, ಧನಿಯಾ ಕಾಳು ಮತ್ತು 2 ಒಣಮೆಣ್ಸಿನ್ಕಾಯಿ ಇದಿಷ್ಟನ್ನು ಜಸ್ಟ್ ಒಂದು ಸ್ವಲ್ಪ ಗಮ್ಮನ್ನವರೆಗೂ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತು ಇನ್ನೊಂದು ಅದೇ ಬಾಣಲಿಗೆ ಒಂದು 4 ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಸಬ್ಬಕ್ಕಿ ಸೊಪ್ಪು ಅಂದರೆ ಸಬ್ಸಿಗೆ ಸೊಪ್ಪು ಇದನ್ನು ಹಾಕ್ಬಿಟ್ಟು ಒಂದು ಸಾರಿ ಜಸ್ಟ್ ಒಂದು ಸ್ಪೂನ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಷ್ಟೇ. ಅದಾದಮೇಲೆ ಅದಕ್ಕೆ ತೆಂಗಿನಕಾಯಿ ತುರಿ ಹಾಕಿದೆ, ಸ್ಟವ್ ಆಫ್ ಮಾಡಿಬಿಟ್ಟೆ. ಸೊ ಇವಾಗ ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇಲ್ಲಿ ನಾನು ಯಾವುದೇ ಥರ ಎಣ್ಣೆ ಹಾಕಿಲ್ಲ, ಅದು ನೀರು ಅದೇ ಬಾಣಲಿಗೆ ರುಬ್ಬಿಟ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ಬೆಲ್ಲ, ಸ್ವಲ್ಪ ಹುಳಿ, ಉಪ್ಪು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಬೇಕು ಅಂದರೆ ಲಾಸ್ಟಲ್ಲಿ ಸ್ವಲ್ಪ ಒಗ್ಗರಣೆ ಕೊಟ್ಕೊಳ್ಳೋದಷ್ಟೇ. ಮಕ್ಕಳಿಗೆ ಈ ಥರ ಬಾಣಂತಿಯರಿಗೆ ಕೊಡ್ಬೋದು, ಅದು ತೆಂಗಿನಕಾಯಿ ಬದಲು ಕೊಬ್ಬರಿ ಹಾಕೊಬೋದು ಆ ಥರ. ನಾನಿಲ್ಲಿ ಈ ಥರ ತಲೆ ಸ್ನಾನ ಮಾಡಿದಾಗ ವಿಂಟರ್ ಸೀಸನಲ್ಲಿ ಈ ಥರ ಟೈಮಲ್ಲಿ ಸ್ವಲ್ಪ ಅಡುಗೆಗಳನ್ನ ಈ ಥರ ಮಾಡಿಬಿಡ್ತೀನಿ. ನೀರು ಆ್ಯಡ್ ಮಾಡ್ಕೊಳ್ಳೋಣ ಅದೇ ಮಿಕ್ಸಿ ಜಾರ್ಗೆ. ಬೇಕು ಅಂದರೆ ಇದಕ್ಕೆ ಬೆಳ್ಳುಳ್ಳಿ ಕೂಡ ಹಾಕ್ಬೋದು. ನಾನು ಬೆಳ್ಳುಳ್ಳಿ ಹಾಕಿಲ್ಲ, ಯಾಕಂದರೆ ಸಬ್ಸಿಗೆ ಸೊಪ್ಪು ಹೀಟು, ಈಗಾಗಲೇ ಮೆಣಸು ಎಲ್ಲ ಹಾಕಿರೋದ್ರಿಂದ ತುಂಬ ಹೀಟಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಬೆಳ್ಳುಳ್ಳಿ ಸ್ಕಿಪ್ ಮಾಡಿದ್ದೀನಿ ನಾನು. ನಿಮಗೆ ಬೇಕಾದರೆ ಬೆಳ್ಳುಳ್ಳಿ ಹಾಕೋಬೋದು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ನಾನು ಸ್ವಲ್ಪ ಹುಳಿನೂ ಹಾಕೋದ್ರಿಂದ ನೀರು ಇಷ್ಟ ಹಾಕಿದ್ದೀನಿ. ಅರಿಶಿನ ಪುಡಿ ಕೂಡ ಹಾಕಿದ್ದೀನಿ ರುಬ್ಬಬೇಕಾದ್ರೆ. ಇಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟೇ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಅಂತ. ನೆಕ್ಸ್ಟ್ ಇದಕ್ಕೆ ಹುಣಸೆ ಹುಳಿ ಹಾಕೋತೀನಿ. ಇದು ನಾನು ನೆನ್ನೆ ಯೂಸ್ ಮಾಡಿದ್ದೆ, ಹಾಗೆ ನೀರು ಹಾಕಿಟ್ಟಿದ್ದೆ. ತುಂಬ ಹುಳಿ ಚೆನ್ನಾಗಿ ಬರುತ್ತೆ, ಹಂಗಾಗಿ ಹಂಗೆ ಇಟ್ಕೊಂಡಿರ್ತೀನಿ. ಇವಾಗ ಹಾಕ್ಬಿಡ್ತೀನಿ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಸಕ್ಕತ್ತಾಗಿದೆ. ಖಂಡಿತ ಟ್ರೈ ಮಾಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಹೆಲ್ದಿ ರೆಸಿಪಿ. ಮಕ್ಳಿಗೆ ಈ ಥರ ವಿಂಟರಲ್ಲಿ ಮಾಡಿಕೊಡಿ, ಸಖತ್ತಾಗಿರುತ್ತೆ. ಈ ಕಲರ್ ನೋಡ್ತಾ ಇದ್ರೇ ತುಂಬ ಚೆನ್ನಾಗಿದೆ. ಇವಾಗ ಫೈನಲಾಗಿ ಸ್ವಲ್ಪ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಸ್ವಲ್ಪ ಇಂಗು ಬೇಕಾದ್ರೆ ಆಪ್ಷನಲ್ಲಿ ಹಾಕೊಂಡು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು. ಸೂಪರಾಗಿರುತ್ತೆ ಸಾರು. ನಿಮ್ಮ ಮನೇಲಿ ವಿಂಟರಲ್ಲಿ ಮಕ್ಳಿಗೆ ಮಾಡಿಕೊಡಿ, ಮಕ್ಳಿಗೆಲ್ಲ ದೊಡ್ಡವರು ಕೂಡ ತಿನ್ಬೋದು. ತುಂಬ ಹೆಲ್ದಿ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಚೇಂಜ್ ಆಗುತ್ತೆ ಮತ್ತು ತುಂಬ ಹೀಟ್ ಆಗಿಬಿಡುತ್ತೆ. ಹಾಗಾಗಿ ಈ ಥರ ಬ್ಯಾಲೆನ್ಸ್ ಮಾಡ್ಕೊಬೋದು ಅಂತ ಹೇಳ್ಬೋದು. ಇವತ್ತು ತುಂಬಾ ಚಳಿ ಇದೆ, ಮಳೆ ಬರ್ತಿರುತ್ತೆ, ಆಮೇಲೆ ತಲೆ ಸ್ನಾನ ಮಾಡಿಸಿದ್ದೀನಿ, ಎಣ್ಣೆ ಸ್ನಾನ, ಹಾಗಾಗಿ ಈ ಥರ ಒಂದು ಫುಡ್ ಕೊಟ್ಟರೆ ಬಿಸಿ ಬಿಸಿ ಅನ್ನ, ತುಪ್ಪ, ಇದನ್ನು ನೀವು ಟ್ರೈ ಮಾಡಿ. ಆಗಲೇ ಹೇಳ್ದಂಗೆ 1 ಸ್ಪೂನ್ ಎಣ್ಣೆಗೆ 1.5 ಸ್ಪೂನಷ್ಟು ಧನಿಯಾ ಕಾಳು ಹಾಕಿದ್ದೀನಿ, ಅರ್ಧ ಸ್ಪೂನಷ್ಟು ಮೆಣಸು, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಬಿಟ್ಟು 2 ಒಣಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ರೋಸ್ಟ್ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಫಸ್ಟ್ ಪುಡಿ ಮಾಡಿಕೊಂಡೆ. 4 ಹಸಿಮೆಣ್ಸಿನ್ಕಾಯಿ, ಸಬ್ಸಿಗೆ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಸೊಪ್ಪು ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೆ, ಆವಾಗಲೇ ರುಬ್ಬಿಟ್ಕೊಂಡಿದ್ನಲ್ಲ ಅದೇ ಮಿಕ್ಸಿ ಜಾರ್ಗೆ ಇದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು, ಒಂಚೂರು ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅದೇ ಬಾಣಲಿಗೆ ಮತ್ತೆ ಏನು ರುಬ್ಕೊಂಡಿದ್ನಲ್ಲ ಆ ಮಿಶ್ರಣ ಹಾಕ್ಬಿಟ್ಟು ಸ್ವಲ್ಪ ನೀರು, ಮಿಕ್ಸಿ ಜಾರಲ್ಲಿ ಏನಿದೆ ಆ ನೀರನ್ನ ಹಾಕ್ಬಿಟ್ಟು 1 ಸ್ಪೂನಷ್ಟು ಬೆಲ್ಲ, 1 ಸ್ಪೂನಷ್ಟು ಹುಣಸೆ ಹುಳಿ, ಹಾಗೆ ಉಪ್ಪು ಹಾಕಿದ್ದೀನಿ. ಅದೆಲ್ಲ ಕುದಿ ಬಂದಮೇಲೆ ಲಾಸ್ಟಲ್ಲಿ ಒಗ್ಗರಣೆ ಕೊಡೋದು ಅಷ್ಟೇ. ತುಂಬ ಸಿಂಪಲ್ಲು, ತುಂಬ ಚೆನ್ನಾಗಿರುತ್ತೆ. ಆಗಲೇ ಹೇಳ್ದಂಗೆ ಬಾಣಂತಿಯರು ಕೊಡಬೇಕು ಅಂದರೆ ತೆಂಗಿನಕಾಯಿ ಕೊಡೋದು ಬೇಡ, ಇದು ಕೊಬ್ಬರಿ ತುರಿ, ಒಣ ಕೊಬ್ಬರಿ ತುರಿ ಹಾಕ್ಬಿಟ್ರೆ ಇನ್ನೂ ಬೆಸ್ಟು. ತುಂಬ simple healthy recipe. So try ಮಾಡಿ, ಓಕೆನಾ? ನನಗೆ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ, ಕಂಪ್ಲೀಟ್ ವೀಡಿಯೋ ಮಾಡಿ ತೋರಿಸ್ಬೋದಾಗಿತ್ತು. ಬೆಳಗ್ಗೆಯಿಂದ ಕೆಲಸ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ಹಾಗಾಗಿ ಬೇಗ ಬೇಗ ಮಾಡಿದ್ದಾಯಿತು. ಟೈಮ್ ಬೇರೆ 8 ಗಂಟೆ ಆಗೋಗಿದೆ. ಇಷ್ಟೊತ್ತಿಗೆಲ್ಲ ಕೊಟ್ಬಿಟ್ಟು 9 ಗಂಟೆ ಅಷ್ಟೊಂದು ಮಲಗಿಸ್ಬಿಡ್ತಾ ಇದ್ದೆ. ಇವಾಗ ಏನಕ್ಕಂದರೆ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಶಾಪ್ಗೆ ಹೋಗಿದ್ದಾರೆ, ಅಂದರೆ ಪಜಾಮಾ ಡೇ ನಾಳೆ. ಆದ್ಯ ಹಾಕಿದ್ದೆ ಹಾಕೊಂತೀನಿ, ನಂಗೆ ಬೇರೆದು ಬೇಕು ಅಂತ ಕೇಳಿದ್ಲು. ಹಾಗಾಗಿ ಈಗಾಗಲೇ ಒಂದು ಸುಮಾರಷ್ಟಿದೆ, ಅದನ್ನೆಲ್ಲ ಒಂದೊಂದ್ಸರಿ ಹಾಕೊಂಬಿಟ್ಟಿದ್ದಾಳಂತೆ, ಬೋರಂತೆ. ಅದಕ್ಕೆ ಇಬ್ರಿಗೂ ನನ್ನ ಜೊತೆ ಕೊಡಿಸ್ತೀನಿ ಅಂತ ಅಂದರು. ನನ್ನ ಕರೆದ್ರು, ನಾನು ಇದೆಲ್ಲ ಮುಗಿಸ್ಕೊಂಬಿಡ್ತೀನಿ, ಪ್ಲೀಸ್ ಹೋಗ್ಬಿಟ್ಟು ಬನ್ನಿ ಅಂದಿದ್ದಕ್ಕೆ ಹೋಗಿದ್ದಾರೆ. ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದಿದ ತಕ್ಷಣ ಬಿಸಿ ಬಿಸಿ ಊಟ ಮಾಡಿಸ್ಬಿಡೋದು. ಇವತ್ತು ಮಳೆ ಕೂಡ ಬರ್ತಾ ಇದೆ ಹಾಗೆ. ಸೊ ಓಕೆ ಫ್ರೆಂಡ್ಸ್, ಈ ರೆಸಿಪಿ ಟ್ರೈ ಮಾಡಿ ಹೆಂಗೆ ಬರುತ್ತೆ ಅಂತ ಹೇಳಿ. ಘಮ ಘಮ ಅಂತ ಇದೆ ಮನೆಯೆಲ್ಲ. ಅದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮನೆಯೆಲ್ಲ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿತ್ತು. ಸೊ ಊಟನೂ ಅಷ್ಟೇ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು ಹುಣ್ಣಿಮೆ ಇದೆ. ನಾವು ಕ್ಯಾಲೆಂಡರೇ ನೋಡೋಕ್ಕೆ ಹೋಗೋದಿಲ್ಲ, ಇಲ್ಲಿ ಚಂದ್ರನ್ ನೋಡಿದ್ರೆ ಗೊತ್ತಾಗ್ಬಿಡತ್ತೆ. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇನ್ನು ಆದ್ಯನ ಸೈಕಲ್ಲು, ಹೊಸ ಸೈಕಲ್ ಬಂತಲ್ವ, ಇದು ಚಿಕ್ಕದಾಯಿತು. ಸುಮ್ಮನೆ ಮನೇಲಿ ಇಟ್ಕೊಂಡು ಏನು ಮಾಡೋದು, ಇಲ್ಲಿಟ್ಟರೆ ಯಾರಾದರೂ ತೊಗೊಂಡೋಗ್ತಾರೆ, ಇಲ್ಲಿ ಕೆಲಸ ಮಾಡೋಕ್ಕೆಲ್ಲ ಬರ್ತಿರ್ತಾರಲ್ವ, ಯಾರಾದರೂ ತೊಗೊಂಡೋಗ್ತಾರೆ ಅಂತ ಅಲ್ಲಿ ಇಟ್ಟಿದ್ದೀವಿ. ಗೊತ್ತಿಲ್ಲ ಯಾರು ತೊಗೊಂಡೋಗ್ತಾರೆ ಅಂತ ಹೇಳ್ಬಿಟ್ಟು. ಮೇಯ್ನ್ ಏನಂತ ಅಂದರೆ ಇಲ್ಲಿ ಕೆಲಸ ಮಾಡೋಕ್ಕೆ ಬೆಳಗ್ಗೆನೆ ಬರ್ತಾರಲ್ವ, ಸೊ ಅವರಲ್ಲಿ ಯಾರಾದರೂ ಮಕ್ಳಿಗೆ ಬೇಕಾದರೂ ತೊಗೊಂಡೋಗ್ಬೋದೇನೋ ಅಂತ ಅಂದ್ಬಿಟ್ಟು ಹಂಗಿಟ್ಟಿದ್ದೀವಿ. ನೆಕ್ಸ್ಟ್ ಅಲ್ಲಿ ನೋಡ್ತಿರ್ಬೋದು, ಇನ್ನು ಮನೆ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ಅದೇ ಸೆಂಟರಲ್ಲಿ ಮಾತ್ರ ಒಂದು ಮನೆಗೆ ಬಂದಿದ್ದಾರೆ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೋಮವಾರ ಬೆಳಗ್ಗೆ ಇದು ಇಡ್ಲಿ ಚಟ್ನಿ ತಿಂಡಿಗೆ ಮತ್ತು ಬಾಕ್ಸ್ಗೆ. ಇನ್ನು ಆರೆಂಜು, ಆ್ಯಪಲ್ಲು, ಸ್ವಲ್ಪ ಚಟ್ನಿ ಕೂಡ ಹಾಕಿದ್ದೀನಿ, ಇಡ್ಲಿ ಹಾಕಬೇಕು. ಇದೇ ಪಜಾಮ ಸೆಟ್ನ ಅವರು ತೊಗೊಂಡು ಬಂದಿದ್ದು, ಚೆನ್ನಾಗಿದೆ ಅಲ್ವಾ? ನಿನ್ನೆ ತೊಗೊಂಡು ಬಂದಿದ್ದು ಪಜಾಮ ಇದೆ, 2 ಸೆಟ್ ತೊಗೊಂಡು ಬಂದ್ವಿ, ಬ್ಲೂ ಒಂದು ಇದೊಂದು.
ಇದು ನನಗೆ ತುಂಬ ಇಷ್ಟ ಆಯಿತು,
ಸಕ್ಕದಾಗಿದೆ, ಸಾಫ್ಟಾಗಿದೆ ಮೆಟೀರಿಯಲ್ ಅಂತೂ
ನಿದ್ದೆ ಬರುತ್ತೆ ನಿಜ.
ತುಂಬ ಸಾಫ್ಟಾಗಿದೆ.
ಆಮೇಲೆ ಇದು ಮೂವಿ ನೇಮ್.
ಹೌದು. ಸೊ ಇವತ್ತು ಪಜಾಮ ಡೇ ಆಗಿರೋದ್ರಿಂದ ಇಬ್ರಿಗೂ ಹೊಸದು ಕೊಡಿಸಿದ್ದಾಯಿತು.
ಇನ್ನೊಂದು ತೋರಿಸ್ತೀನಿ.
ಈಗ ಬೇಡ, ಟೈಮ್ ಆಗುತ್ತೆ, ಬಾ ಸಾಯಂಕಾಲ ನೋಡ್ಸೋಣ.
ಬ್ಲೂ ಇದೆ, ನನಗೆ ಇಷ್ಟ ಅದಕ್ಕೆ.
ಹ್ಞೂ ಹ್ಞೂ
ಆದರೆ ಇದು ಅದಕ್ಕಿಂತ.
ಅಮ್ಮ, can you help me please?
ಹ್ಞೂ
Hi guys, come on with my pajamas.
ಹ್ಞೂ
ನೀವು pajamas ಹಾಕೊಂಡಿದ್ರೆ ಗ್ರೇಟ್.
ಹ್ಞೂ ಸರಿ.
ಇದು
ಇವಾಗ ಒಂದೆರಡು ದಿನದಿಂದ ಮಳೆ ಕೂಡ ಬರ್ತಾ ಇರುತ್ತೆ, ಹಾಗೆ ವೆದರು ಅಷ್ಟು ಚಳಿನೂ ಇಲ್ಲ, ಬಟ್ ಹ್ಯುಮಿಡಿಟಿ ಅಂದರೆ ಹಬೆ ಹೊಡಿತಾ ಇರುತ್ತೆ, ಹಾಗಿರುತ್ತೆ ವೆದರು. ಸೊ ಇಲ್ಲಿ ಇವತ್ತು ಪಜಾಮ ಡೇ ಅನ್ನೋದಕ್ಕೋಸ್ಕರ ಮಕ್ಕಳು ಇಬ್ಬರು ಈ ಥರ ರೆಡಿಯಾಗಿ ಹೊರಟಿದ್ದಾರೆ.
ದಪ್ಪ fighting.
Adya, Adya, happy pajama day.
Thank you. Happy Pajama Day for India in your school if you have it.
ಅಲ್ಲೆಲ್ಲ ಪಜಾಮ ಡೇನೂ ಇಲ್ಲ, ಏನ್ ಡೇನೂ ಇಲ್ಲ, ಯೂನಿಫಾರ್ಮ್ ಸುಮ್ಮನೆ ಹಾಕೊಂಡು ಹೋಗ್ಬೇಕು.
ಏನೂ ಇಲ್ಲ, ಬರೀ uniform.
ಹೌದು, ಅದೇ ತಾನೇ ಒಳ್ಳೇದು.
I don't want to be in India. <laughs>
Bye bye.
Bye. Bye. I actually want to be in India.
ನಿಜನಾ? ಮತ್ತೆ ಅವಾಗ್ಲೇ ಯಾಕಂಗಂದೆ?
It's a joke.
flow Joke ಎಲ್ಲ ಹೇಳ್ಬಾರ್ದು ನಂಗೆ.
You don't like jokes.
Okay, bye bye, enjoy your day.
Bye. You too.
Okay, full ಖುಷಿನ? ಹೋಮ್ವರ್ಕ್ ಬೇಗ ಸಬ್ಮಿಟ್ ಮಾಡ್ತಾ ಇದೀಯಾ? ಇವತ್ತು ಫುಲ್ ಟ್ರೆಷರ್ ಬಾಕ್ಸಿಂದ ಗಿಫ್ಟ್ ಕೊಡ್ತಾರೆ.
Two. No, one.
ಹಾಂ,
One.
Okay, bye bye
ಯಾಕಂತ ಹೇಳಿ ಫ್ರೈಡೆ ಇಲ್ಲ.
bye bye.
ಅವರು ಸ್ಕೂಲ್ಗೆ ಹೋದ್ಮೇಲೆ ಬಂಗಾರು ಹೇಳ್ತಿದ್ಲು, ಪಾಪ ಇದು ತೋರಿಸ್ತೀನಿ ಅಂತ. ನಾನು ಸುಮ್ಮನೆ ಹಂಗೆ ಎಲ್ಲ ಎತ್ತಿಡ್ತಾ ಇದ್ದೆ, ಹೆಡ್ಫೋನ್ಸ್ ಹಾಕ್ಕೊಂಡು ಸಾಂಗ್ಸ್ ಕೇಳ್ಕೊಂಡು ಕೆಲಸ ಮಾಡೋದು ಸಾಮಾನ್ಯವಾಗಿ. ಹಸ್ಬೆಂಡ್ ವರ್ಕ್ ಫ್ರಮ್ ಹೋಮ್ ಇರುತ್ತಲ್ವ, ಅದಕ್ಕೋಸ್ಕರ. ಸೊ ಅದೇ ಇನ್ನೊಂದು ಸೆಟ್ ತೊಗೊಂಡು ಬಂದಿದ್ದು.
Hey, jingle bells, jingle bells.
Sound ಬರ್ತಾ ಇದೆ, ಆದರೆ ಮಳೆ ಬೀಳ್ತಾ ಇರೋದು ಮಾತ್ರ ಕಾಣಿಸ್ತಾ ಇಲ್ಲ ಅಲ್ವಾ ಬಂಗಾರು?
ಹಲೋ ಅಮ್ಮ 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 ಅಮ್ಮ.
ಏನಾಯ್ತು? ಬಟರ್ಫ್ಲೈ ಅದು. ಅಯ್ಯೋ, ನಾನು ಬೀಳ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದು ಸೋಮವಾರ ರಾತ್ರಿ ಮಳೆ ಜೋರಾಗಿ ಬರ್ತಾ ಇದೆ, ಇಷ್ಟೊತ್ತು ಲೈಟ್ನಿಂಗ್ ಇತ್ತು, ಇವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು, ಸೌಂಡ್ ಆಗ್ತಿತ್ತು ಬಂದರೆ ನೋಡಿ ಇನ್ನು ಕಾಣಿಸ್ತಾ ಇದೆ. ಆಮೇಲೆ ಇನ್ನು ಸೌಂಡ್ ಈಗಲೂ ಆಗ್ತಾ ಇದೆ, ಬಟ್ ಅಷ್ಟು ಕಾಣಿಸ್ತಿಲ್ಲ ಮಳೆ. ಸೊ ಈ ಸಿಂಪಲ್ ಎಲ್ಲ ದಿನದ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿರೋ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇವತ್ತು ಸೋಮವಾರ ರಾತ್ರಿ ಆಗಲೇ ಹೇಳ್ದಂಗೆ. ಸೊ ಇವಾಗಲೇ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ನಾಳೆ ಅಂದರೆ ನಿಮಗೆ ಮಂಗಳವಾರ ಬೆಳಗ್ಗೆ ವ್ಲಾಗ್ ಸಿಗುತ್ತೆ, ನಾವು ಇವತ್ತು ಸೋಮವಾರ ರಾತ್ರಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿತ್ತು ಅಂದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Thank you. Share ಮಾಡಿ, ಕಮೆಂಟ್ ಮಾಡಿ.
ಹಂಗೆ ಹಾಗೆ ಹಾಗೆ
Subscribe.
ಆದ್ಯ ಮರ್ತೋಗ್ಬಿಟ್ಟಿದ್ದಾಳೆ. ನನ್ನ ಜೊತೆ ಹೇಳು ಆದ್ಯ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ. Thank you for watching.
watching.
ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ.
ಬಾಯ್.
ಅಲ್ಲಿವರೆಗೂ
ಬಾಯ್ ಬಾಯ್.
ನಮಸ್ತೆ.
ನಮಸ್ಕಾರಗಳು.
ನಮಸ್ತೆ.
ನೀಟಾಗಿ ಹೇಳಬೇಕು, ನಮಸ್ಕಾರಗಳು.
ನಮಸ್ತೆ.
ನಮಸ್ಕಾರಗಳು.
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 ನೀನು ಹೇಳು ಆದ್ಯ.
ನಮಸ್ಕಾರಗಳು.
ನಮಸ್ಕಾರಗಳು ಅಲ್ಲ, ನಮಸ್ಕಾರಗಳು.
ಏನು?
ನಮಸ್ಕಾರಗಳು.
ನಮಸ್ಕಾರಗಳು.
ನೀನು ನೀಟಾಗಿ ಹೇಳಿಲ್ಲ ಅಂದರೆ ದಿನಕ್ಕೆ 10 ಸರಿ ಬರ್ಕೊಡ್ತೀನಿ, ಬರಿಬೇಕು.
ನಮಸ್ಕಾರಗಳು. ನಮಸ್ಕಾರಗಳು.
ಗಳು.
ಗಳು.
ಏನು ಸರಿ ಹೇಳು?
ಸಮ್ ಗಮ್ ಏನು?
ನಮಸ್ಕಾರಗಳು.
ನಮಸ್ಕಾರಗಳು.
ಎಲ್ರಿಗೂ ಹೇಳ್ತೀಯ ಕನ್ನಡ ಮಾತಾಡಿ ಅಂತ, ಹಿಂಗೆ ನಾನು ಕನ್ನಡ ಮಾತಾಡೋದು. Okay friends, bye.
Bye.
So ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಒಂಥರ ಚೌ ಚೌ ಬಾತ್ ಥರ. ಸೊ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಆದರೆ ಸ್ವಲ್ಪ ಕೆಲಸಗಳಿರೋದ್ರಿಂದ ನಾವು ಸಮ್ಟೈಮ್ಸ್ ವೀಡಿಯೋ ಮಾಡೋದಕ್ಕೂ ಆಗೋದಿಲ್ಲ, ಹಾಗಾಗತ್ತೆ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thank you so much for watching. ಯಾವಾಗಲೂ ನಿಮ್ಮ ಸಪೋರ್ಟ್ ನಮ್ಮ ಚಾನಲ್ ಮೇಲೆ ಹೀಗೆ ಇರಲಿ. Bye bye.